ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ. ಬೈಕ್ಗೆ ಆಕಸ್ಮಿಕವಾಗಿ ತಗುಲಿದ ಬೆಂಕಿಯನ್ನು ನಂದಿಸಲು ಹೋದವರು ಬೆಂಕಿಗೆ ಆಹುತಿಯಾದ ಘಟನೆಯ ವಿಡಿಯೋ ವೈರಲ್ ಆಗಿದೆ. ಘಟನೆಯ ವಿಡಿಯೋ ಎಲ್ಲಿಯದು ಅಂತ ಗೊತ್ತಿಲ್ಲ, ಆದರೆ ಹೊತ್ತಿ ಉರಿಯುತ್ತಿರುವ ಬೆಂಕಿಯನ್ನು ನಂದಿಸುತ್ತಿರುವ ಸಂದರ್ಭದಲ್ಲಿ ಏಕಾಏಕಿ ಬೈಕಿನ ಪೆಟ್ರೋಲ್ ಟ್ಯಾಂಕ್ ಸ್ಫೋಟಗೊಂಡು ಹಲವರಿಗೆ ಬೆಂಕಿ ತಗುಲಿ ಒದ್ದಾಡುತ್ತಿರುವ ಘಟನೆಯ ದೃಶ್ಯವನ್ನು ಇಲ್ಲಿ ತಾವು ಗಮನಿಸಬಹುದು. ನಾಗರಿಕರಿಗೆ ದಯವಿಟ್ಟು ಇಂತಹ ಘಟನೆಗಳು ಸಂಭವಿಸಿದಾಗ ಬೆಂಕಿ ನಂದಿಸಲು ಹೋದರೆ ಅಪಾಯವು ಕಟ್ಟಿಟ್ಟ ಬುತ್ತಿಯಾಗುವುದು. ಸಾಧ್ಯವಾದಷ್ಟು ದೂರವಿರಿ ಹಾಗೂ ಬಹಳ ಎಚ್ಚರಿಕೆಯಾಗಿರಿ.